ಪಡುಬಿದ್ರಿ ಕಾಸರಗೋಡುವರೆಗಿನ ನಾಲ್ನೂರು ಕೆವಿ ವಿದ್ಯುತ್ ಮಾರ್ಗದ ಕಾಮಗಾರಿಗಾಗಿ ಗುತ್ತಿಗೆ ಸಂಸ್ಥೆಯವರು ಕುಪ್ಪೆಪದವು ನೀರಳಿಕೆ ಎಂಬಲ್ಲಿ ಜೆಸಿಂತಾ ಎಂಬವರ ಜಾಗಕ್ಕೆ ಅಕ್ರಮವಾಗಿ ಪ್ರವೇಶಿಸಿ ವಿದ್ಯುತ್ ಟವರ್ ನಿರ್ಮಾಣ ಕಾಮಗಾರಿ ನಡೆಸಿರುವುದಲ್ಲದೆ ಶಾಂತಿಯುತ ಪ್ರತಿಭಟನೆ ನಡೆಸುತ್ತಿದ್ದ ರೈತ ಸಂಘದ ಸದಸ್ಯರನ್ನು ಪೊಲೀಸ್ ಬಲದಿಂದ ಬಂಧಿಸಿ ದೌರ್ಜನ್ಯ ಎಸಗಿದ್ದಾರೆ ಎಂದು ಆರೋಪಿಸಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಮತ್ತು ಕ್ಯಾಥೋಲಿಕ್ ಸಭಾದ ಸದಸ್ಯರು ನೀರಳಿಕೆ ಟವರ್ ನಿರ್ಮಾಣ ಸ್ಥಳದಲ್ಲಿ ಪ್ರತಿಭಟನೆಯನ್ನು ನಡೆಸಿದರು. ಸರ್ವೆ ನಡೆಸದೆ, ಯಾವುದೇ ಮಾಹಿತಿ ನೀಡದೆ, ಕನಿಷ್ಠ ಸಾಮಾನ್ಯ ನಿಯಮಾವಳಿಗಳನ್ನು ಪಾಲಿಸದೆ ದಬ್ಬಾಳಿಕೆ ಮೂಲಕ ಟವರ್ ನಿರ್ಮಾಣ ನಡೆಸಲಾಗುತ್ತಿದೆ ಎಂದು ಆರೋಪಿಸಿದ ರೈತ ಸಂಘದ ಕಾರ್ಯಕರ್ತರು ನಿರ್ಮಾಣ ಗುತ್ತಿಗೆ ಸಂಸ್ಥೆಯ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತದ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕು ಎಂದು ಪಟ್ಟು ಹಿಡಿದರು. ಮಧ್ಯಾಹ್ನ ಸ್ಥಳಕ್ಕೆ ಭೇಟಿ ನೀಡಿದ Mangaluru ತಹಶೀಲ್ದಾರ್ ರಮೇಶ್ ಬಾಬು ಅವರ ಜೊತೆ ರೈತ ಮುಖಂಡರು ಟವರ್ ನಿರ್ಮಾಣದ ವೇಳೆ ನಿಯಮಗಳನ್ನು ಗಾಳಿಗೆ ತೂರಲಾಗಿದೆ, ಅಲ್ಲದೆ ಜೆಸಿಂತಾ ಅವರ ಜಾಗಕ್ಕೆ ಅಕ್ರಮವಾಗಿ ಪ್ರವೇಶಿಸಿ ಟವರ್ ನಿರ್ಮಾಣ ಮಾಡಲಾಗುತ್ತಿದ್ದು ನ್ಯಾಯಾಲಯದ ಯಾವುದೇ ಆದೇಶಗಳು ಪಾಲನೆಯಾಗುತ್ತಿಲ್ಲ. ಆದ್ದರಿಂದ ಜೆಸಿಂತಾ ಅವರಿಗೆ ಆಗಿರುವ ಅನ್ಯಾಯಕ್ಕೆ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದರು. ತಹಶೀಲ್ದಾರ್ ರಮೇಶ್ ಬಾಬು ಕಾಮಗಾರಿ ನಡೆಯುವ ಜಾಗದ ಕುರಿತು ಮಾಹಿತಿ ಪತ್ರವನ್ನು ತಯಾರಿಸಿ ಆಯಾಯ ಪಂಚಾಯತ್ ಕಚೇರಿಗಳಲ್ಲಿ ಪ್ರದರ್ಶಿಸಿ ಯಾವುದೇ ಆಕ್ಷೇಪ ಬಂದಿಲ್ಲ ಎಂದಾದರೆ ಕಾಮಗಾರಿ ನಡೆಸಬೇಕು ಎಂದು ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದ್ದಾರೆ. ಜೆಸಿಂತಾ ಅವರಿಗೆ ನ್ಯಾಯಯುತ ಪರಿಹಾರ ನೀಡಲು ಕಂಪನಿ ಸಿದ್ಧವಿದೆ. ಜೆಸಿಂತಾ ಅವರ ಸಮಸ್ಯೆಗಳ ಬಗ್ಗೆ ಗುತ್ತಿಗೆ ಸಂಸ್ಥೆ ಸ್ಟರ್ಲೈಟ್ ಕಂಪನಿ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಲು Mangaluru ತಾಲೂಕು ಕಚೇರಿಗೆ ಬರುವಂತೆ ರೈತ ಮುಖಂಡರಿಗೆ ಸೂಚಿಸಿದರು. ಇದಕ್ಕೊಪ್ಪಿದ ರೈತರು ಪ್ರತಿಭಟನೆಯನ್ನ ಸ್ಥಗಿತಗೊಳಿಸಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಮುಖಂಡ ರೂಪೇಶ್ ರೈ ಅಲಿಮಾರ್, ತಹಶೀಲ್ದಾರ್ ಅವರು ಗುತ್ತಿಗೆ ಕಂಪನಿ ಅಧಿಕಾರಿಗಳ ಜೊತೆ ಜಸಿಂತಾ ಅವರ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಲು ಆಹ್ವಾನ ನೀಡಿದ್ದಾರೆ. ಅದರಂತೆ ಪ್ರತಿಭಟನೆ ನಿಲ್ಲಿಸಿದ್ದೇವೆ. ಆದರೆ ರೈತರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ನಡೆಸಿದರೆ ಮುಂದೆಯೂ ರೈತ ಸಂಘ ರೈತರ ಪರವಾಗಿ ಹೋರಾಟ ನಡೆಸುತ್ತದೆ ಎಂದರು.
ಪ್ರಸಕ್ತ ಆಗಿರ್ತಕ್ಕಂಥ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ಮುಂದಿನ ಏನು ಪರಿಹಾರಗಳು ಬೇಕು, ಏನು ವಿಚಾರಗಳಿದೆ, ಇದರ ಚರ್ಚೆಗಾಗಿ ತಹಶೀಲ್ದಾರ್ ಅವರು ಸ್ಟೆರ್ಲೈಟ್ ಕಂಪನಿಯವರ ಮುಖಂಡರ ಜೊತೆ ಮಾತನಾಡಿ ಮುಂದಿನ ಮಾತುಕತೆಗಳು ನಡೆದು ಆಮೇಲೆ ಮುಂದಿನ ನಿರ್ಣಯಗಳನ್ನು ತೆಗೆದುಕೊಳ್ಳುವುದು ಅಂತೇಳಿ ಅವರು ವಿಚಾರವನ್ನು ತಿಳಿಸಿದ್ದಾರೆ. ಏನು ಜಿಲ್ಲಾಧಿ ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ, ಅದೇ ರೀತಿ ಈ ಕಾಮಗಾರಿಯನ್ನು ಇನ್ನೂ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಮುಂದುವರಿಸುವುದಕ್ಕೆ ಎಲ್ಲ ರೈತರ ಸಭೆಯನ್ನು ಕರೆದು ರೈತರ ಮನವೊಲಿಸಿ ರೈತರಿಗೆ ಯಾವ ರೀತಿಯ ಪರಿಹಾರಗಳು ಬೇಕು, ಅವರ ಅಹವಾಲುಗಳೇನು ಅದನ್ನು ಆಲಿಸಿ ಜಿಲ್ಲಾಧಿಕಾರಿ ಮಧ್ಯ ಮಧ್ಯಸ್ಥಿಕೆಯಲ್ಲಿ ಈ ವಿಚಾರಗಳು ನಡೆದು ಆಮೇಲೆ ಈ ಕಾಮಗಾರಿ ಇನ್ನು ಮುಂದುವರಿತದೆ ಅಂತ ಹೇಳುವಂಥ ಭರವಸೆಯನ್ನು ನೀಡಿದ್ದಾರೆ.
ರೈತ ಮುಖಂಡರಾದ ವಿನೋದ್ ಭಟ್ ಪಾದೇಕಲ್ಲು, ಇಬ್ರಾಹಿಂ ಖಲೀಲ್ ಪುಚ್ಚತಡ್ಕ, ಕೃಷ್ಣಪ್ರಸಾದ್ ತಂತ್ರಿ ಮಿಜಾರ್, ಕ್ಯಾಥೋಲಿಕ್ ಸಭಾದ ರೋಲ್ಫಿ, ಅಲ್ವಿನ್ ಅಲ್ಫೋನ್ಸ್ ಮತ್ತು ರೈತರು ಭಾಗಿಯಾಗಿದ್ದರು.